ಪರಸ್ಪರ ಬಳಗ, ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಬಂಡಾಯ ಸಾಹಿತ್ಯ ಸಂಘಟನೆ, ಚಿಂತನ ಬಳಗ, ನಕ್ಷತ್ರ ಟಿ ವಿ ಬಳಗ, ಸಾಹಿತ್ಯ ಸಂಗಮ ಮತ್ತು ಕರ್ನಾಟಕ ಜಾನಪದ ಪರಿಷತ್ತು ಇವುಗಳೆಲ್ಲರ ಸಹಯೋಗದಿಂದ ಈ ದಿನ ಹರಿಹರಪಟ್ಟಣದಲ್ಲಿ ಕರ್ನಾಟಕ ಮರುನಾಮಕರಣಗೊಂಡ ಐವತ್ತರ ಸಂಭ್ರಮ, ಹಾಗೆ ಕರ್ನಾಟಕ ರಾಜ್ಯೋತ್ಸವ ಅರವತ್ತೇಳು ತುಂಬಿ ಅರವತ್ತೆಂಟರ ಸಂಭ್ರಮವೂ ಕೂಡ. ಇದೇ ಸಂದರ್ಭದಲ್ಲಿ ಕನ್ನಡ ಕಾವ್ಯಕ್ಷೇತ್ರಕ್ಕೆ ನುಡಿಕಾಣಿಕೆ ಕೊಟ್ಟಂಥ ಕವಿಗಳ ಕವಿಗೋಷ್ಠಿ, ಕವಿತೆಗಳ ವಾಚನ ಹಾಗೂ ಸಂವಿಧಾನ, ಅಂಬೇಡ್ಕರ್ ಮತ್ತು ಸಂವಿಧಾನದ ವಿಚಾರ ಕುರಿತು, ಕನ್ನಡ ನಾಡು ನುಡಿ ಸಂಗತಿಗಳನ್ನು ಕುರಿತು ಒಂದು ರೀತಿಯ ಚಿಂತನಾ ಕುಲುಮೆ, ಚಿಂತನಾ ಸಮಾವೇಶ ಇಲ್ಲಿ ನಡೀತಾ ಇದೆ. ನನ್ನನ್ನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂಥ ನನ್ನ ಹಿರಿಯ ಆತ್ಮೀಯ ಗೆಳೆಯರಾದಂಥ ಬಂಡಾಯ ಸಾಹಿತ್ಯ ಸಂಘಟನೆಯ ಮುಖ್ಯ ಕವಿಗಳಾದಂತಹ ಕಲೀಂ ಬಾಷಾ ಸರ್ ಅವರಿಗೆ ಮೊದಲು ನಾನು ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನನ್ನ ಕಾರಣವಾಗಿ ಕಾರ್ಯಕ್ರಮ ತಡವಾಗಿದ್ದಕ್ಕೆ ನಿಮ್ಮಿಂದ ಕ್ಷಮೆ, ನಾನು ನಿಮ್ಮ ಹತ್ತಿರ ಕ್ಷಮೆಯನ್ನು ಯಾಚಿಸ್ತೇನೆ, ದಯಮಾಡಿ ಕ್ಷಮಿಸಿ. ಕ್ಷಮೆ ಕೇಳ್ತಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಾದ ಪ್ರೊಫೆಸರ್ ಎಚ್ ಎ ಭಿಕ್ಷಾವರ್ತಿ ಮ ವರ್ತಿಮಠ ಸರ್ ಅವರೇ, ವಿಷಯ ಪ್ರವೇಶ ಮಾತ್ ಮಾಡಿ ಮೌಲಿಕವಾದಂಥ ಮಾತುಗಳನ್ನು ಹಂಚಿಕೊಂಡಂತಹ ಹಿರಿಯರಾದಂತಹ professor C V Patil sir ಅವರೇ, ಇಬ್ಬರು ಕೂಡ ನನ್ನ ಹತ್ರ ಫೋನ್ ಮಾಡಿ ಆಪ್ತವಾಗಿ ಮಾತಾಡಿದರು. ಮತ್ತು ನನಗೆ ಭಿಕ್ಷಾವರ್ತಿ ಮಠ ಸರ್ ಅವರು ಓದಿನಿಂದನೂ ಕೂಡ ಸ್ವಲ್ಪ ಪರಿಚಯವೂ ಕೂಡ. ಹಾಗೆ ಅತ್ಯಂತ ಪ್ರಬುದ್ಧವಾಗಿ ವಿಚಾರಗಳನ್ನು ಮಂಡನೆ ಮಾಡಿದಂತಹ ಡಾಕ್ಟರ್ ಹೊನ್ನಪ್ಪ ಸರ್ ಅವರೇ, ಮತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಆದಂತಹ ರುದ್ರಮುನಿ ಸರ್ ಅವರೇ, ಜ ನೈಕುಮಾರ್ ಅವರೇ, ಕೊಟ್ರಪ್ಪ ಅವರೇ, ಸರ್ ನಿಜಗುಣ ಸರ್ ಅವರೇ, ಪ್ರಜಾವಾಣಿಯ ಈ ಮುಖ್ಯ ವ್ಯವಸ್ಥಾಪಕರಾದಂತಹ ಪ್ರಜಾವಾಣಿ ವರದಿಗಾರರಾದಂಥ ಇನಾಯತ್ ಉಲ್ಲಾ ಅವರೇ, ಎಚ್ ಮಲ್ಲಿಕಾರ್ಜುನ ಅವರೇ, ಮಾಧ್ಯಮದ ಗೆಳೆಯರೇ, ತುಂಬ ಜನ ಇಲ್ಲಿ ಹೆಸರಿದೆ, ಎಲ್ಲರದು ಓದೋದಕ್ಕೋಗಲ್ಲ, ದಯಮಾಡಿ ಕ್ಷಮಿಸಿ. ಸುದ್ದಿ ಮಾಧ್ಯಮದ ಬಂಧುಗಳೇ ಹಾಗೂ ಕವಿತೆ ವಾಚನ ಮಾಡಲಿಕ್ಕೆ ಇಲ್ಲಿ ಸೇರಿರುವ ಎಲ್ಲ ಕವಿಗಳ ಸಾಹಿತ್ಯಾಸಕ್ತರೇ, ಕವಿತೆಗಳನ್ನು ಕೇಳೋದಕ್ಕೆ ನಾನು ತುಂಬ ಉತ್ಸುಕನಾಗಿದ್ದೇನೆ. ಯಾಕಂದರೆ ನಾನು ಕೂಡ ಒಬ್ಬ ಕವಿಯಾಗಿ ಕವಿತೆಗಳನ್ನು ಬರೆದ ಕಾರಣವಾಗಿ ಮತ್ತು ಮೊದಲನೇ ನನ್ನ ಕಾವ್ಯ ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಬಂದ ಕಾರಣವಾಗಿ ಒಬ್ಬ ಕವಿಯಾಗಿ ಅತ್ಯಂತ ವಿನಯದಿಂದ ಕವಿತೆಗಳನ್ನು ಆಲಿಸೋದಕ್ಕೆ ಹೆಚ್ಚು ನಾನು ಇಷ್ಟಪಡ್ತಿದ್ದೇನೆ. ಇದು ಕರ್ನಾಟಕ ಐವತ್ತು ಸಂಭ್ರಮ ಆದ ಕಾರಣ ಆ ನೆಪದ ಒಂದೆರಡು ಮಾತುಗಳನ್ನು ಹೊನ್ನಪ್ಪ ಸರ್ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅತಿಕ್ರಮಣ, ವಿಷಯಾತಿಕ್ರಮಣ ಇದಲ್ಲ, ಪೂರಕವಾಗಿ ಎರಡು ಮಾತುಗಳನ್ನು ಸೇರಿಸ್ತಾ ನಾನು ನನ್ನ ಅಸಲಿ ವಿಷಯ ಪ್ರವೇಶಿಕೆಗೆ ಬರ್ತೇನೆ. ಪೂರಕ ಮಾತು, ಕರ್ನಾಟಕ ಅಂತ ನಾಮಕರಣ ಆದದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದು. ಅದಕ್ಕಿಂತಲೂ ಪೂರ್ವದಲ್ಲಿ ಕರ್ನಾಟಕದ ಹೆಸರು ಮೈಸೂರು ರಾಜ್ಯ ಅಥವಾ ವಿಶಾಲ ಮೈಸೂರು ಅಂತ ಏನು ನಾವು ಕರೀತಾ ಇದ್ವಿ, ಅದು ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು. ಈಗಾಗಲೇ ಹೇಳಿದಂತೆ ತೆಲುಗು ಭಾಷಾಭಿಮಾನಿ ಅಮರವೀರ ಪೊಟ್ಟಿ ಶ್ರೀರಾಮುಲು ಅವರ ಆತ್ಮಾರ್ಪಣೆಯಿಂದ ಗರಿಗಟ್ಟಿಕೊಂಡಂತಹ ಭಾಷಾವಾರು ಪ್ರಾಂತ್ಯಗಳ ಒಂದು ರಚನೆ, ಒಂದು ಭಾಷಾವಾರು ಆಧಾರದಲ್ಲಿ ರಾಜ್ಯಗಳ ಪುನರ್ವಿಂಗಡಣೆ ಆಗಬೇಕು ಅನ್ನುವಂಥದ್ದೇನು ಸಂಘಟಿತವಾಗಿ ಹೋರಾಟ ಆಯಿತು, ಅದರ ಹೋರಾಟ ಆ ಗತಿಯನ್ನು ಸರ್ ಹೊನ್ನಪ್ಪ ಸರು ತುಂಬ ಚೆನ್ನಾಗಿ ಮಾತಾಡಿದರು.
ಕರ್ನಾಟಕ ಅಂತ ಹೇಳಿ ಇವತ್ತೇನು ಐವತ್ತರ ಸಂಭ್ರಮ ನಾವು ಆಚರಣೆ ಮಾಡ್ತಾ ಇದ್ದೇವೆ. ವಿಶಾಲ ಮೈಸೂರು ಹಿಂದೆ ಇತ್ತು, ಅದಕ್ಕಿಂತನೂ ಹಿಂದಕ್ಕೆ ಹೋದರೆ ಮಹಿಷಮಂಡಲ, ಎರುಮೆಯ ನಾಡು, ಎಮ್ಮೆಗಳ ನಾಡು, ಮಹಿಷಮಂಡಲ ಅನ್ನುವ ಹೆಸರಿನಲ್ಲಿ ಕನ್ನಡ ನಾಡನ್ನು ಗುರುತಿಸಲಾಗಿತ್ತು. ಅದು ರಾಜಸತ್ತೆಯ ಕಾಲ, ಇದು ಪ್ರಜಾಸತ್ತೆಯ ಕಾಲ. ಆ ರಾಜಸತ್ತೆ ಇದ್ದಂಥ ಆ ಕಾಲದಲ್ಲಿ ರಾಜ ರಾಣಿಯರ ಆಶ್ರಯದಲ್ಲಿದ್ದು, ರಾಜಾಶ್ರಯದಲ್ಲಿದ್ದು ಕವಿಗಳು ಕಾವ್ಯ ರಚನೆ ಮಾಡ್ತಾ ಇದ್ರು. ಆದರೂ ಕೂಡ ಯಾವುದೇ ರಾಜರ ರಾಣಿಯರ ಅಂಕುಶಗಳಿಗೆ, ನಿಯಂತ್ರಣಗಳಿಗೆ ಅವರು ಒಳಗಾದವರಲ್ಲ.